ಪ್ರಯುಕ್ತ ಇವತ್ತು ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಸೌಂಡ್ ಆಫ್ ಮ್ಯೂಸಿಕ್ನ ಮಾಲೀಕರಾದ ನಮ್ಮ ಗುರುಗಳು, ನಮ್ಮ ಆತ್ಮೀಯರು, ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನಾನು ನಿಕ್ಕರ್ ಹಾಕೊಂಡು ಅವರು ಆರ್ಕೆಸ್ಟ್ರಾ ನೋಡ್ತಾ ಇದ್ದೆ. ನೆಲ್ ನೆಲದಲ್ಲಿ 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 ಮಣ್ಣಲ್ಲಿ. ಆದ್ರೆ ಅವ್ರ ತಂಡಕ್ಕೆ ನಾನು ಆಯ್ಕೆ ಆಗಕ್ಕೆ ಆಗ್ಲಿಲ್ಲ, ಅದು ದುರದೃಷ್ಟ. ಅದು ಅಲ್ಲಿ ಯಾರು ಕಾಶಿ ಅವರು ಇದ್ರು, ನಮ್ಮ ಒಂದು ಟ್ಯಾಲೆಂಟ್ ನಾವು ಗುರುತಚ್ಚಲಿಲ್ಲ, ಭಗವಂತ ಗುರುತಚ್ಚಿದ. ಹಾಗಾಗಿ ನಾನೇನ್ ಮಾಡಿದೆ, ನಾನೇ ವಿನಯ್ ಜಿಂಪೆಟ್ಸ್ ಅಂತ ವಾದ್ಯಗೋಷ್ಠಿ ತೆರೆದ್ಬಿಟ್ಟೆ. ಒಳ್ಳೊಳ್ಳೆ ತಬ್ಲಿಸ್ಟು, ಗಿಟಾರಿಸ್ಟ್ ಎಲ್ಲರನ್ನ ಹಾಕಿ ಸುಮಾರು ಮೂವತ್ತೈದು ವರ್ಷಗಳಾಯ್ತು ನಡ್ಸ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಗುರೂಜಿಯವರು ಯಾವುದೇ ಕಾರ್ಯಕ್ರಮ, ಅವ್ರು ತುಂಬಾ ಬ್ಯುಸಿ ಮ್ಯಾನ್. ಅವರು ರೆಕಾರ್ಡಿಂಗ್ ಸ್ಟುಡಿಯೋ, ಈಗ ಆಡಿಟೋರಿಯಂ ಬೇರೆ ಓಪನ್ ಮಾಡ್ತಾ ಇದ್ದಾರೆ, ಓಪನ್ ಮಾಡಿದ್ದಾರೆ, ಬಂದು ನೋಡಿ ಅಂತ ಹೇಳಿದ್ರು. ಬರ್ತೀನಿ ಸರ್. ಇಲ್ಲಿ ಹನುಮಂತ ನಗರದಲ್ಲಿ ಅವರ ಸಾಧನಾ ಮ್ಯೂಸಿಕ್ ಹತ್ರನೇ ಆಡಿಟೋರಿಯಂ ಮಾಡಿದ್ವಿ, ಬಂದು ನೋಡಿ ಅಂದ್ರು, ಬರ್ತೀವಿ ಸರ್. ಆದ್ರೆ ನನ್ನ ಯಾವುದೇ ಕಾರ್ಯಕ್ರಮಕ್ಕೆ, ಅಂದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ, ಅದರಲ್ಲೂ ರಾಜ್ಕುಮಾರ್ ಅವ್ರದ್ದು, ಪಿ ಬಿ ಶ್ರೀನಿವಾಸ್ ಅವ್ರದ್ದು, ಎಸ್ ಪಿ ಬಿ ಅವ್ರದ್ದು ಯಾವುದೇ ಕಾರ್ಯಕ್ರಮಕ್ಕೆ ನಾನು ಕರೆದಾಗ ಅದು ಫೋನ್ನಲ್ಲಿ ನಾನು ಹೋಗಿ ಖುದ್ದಾಗಿ ಕರೆಯೋದೂ ಇಲ್ಲ, ಒಂದೊಂದ್ಸತಿ ಸಿಗೋದೂ ಇಲ್ಲ ಅವರು. ಹಾಗಾಗಿ ಅವ್ರು ನಾನು ನಿರಾಶೆ ಮಾಡೋದಿಲ್ಲ. ವೆಂಕಟೇಶ್ ಅವರೇ, ನಾನು ಬೆಳಿಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಅಂತ ಹೇಳ್ತಾ ಇದ್ದೀರಿ, ಆ ಸಮಯದಲ್ಲಿ ಯಾವ್ದಾದ್ರು ಒಂದು ಸಮಯದಲ್ಲಿ ನಾನು ಬಂದು ಹೋಗ್ತೀನಿ, ಇಲ್ಲ ಬರೋದಕ್ಕೆ ಆಗೋದಿಲ್ಲ ಅಂತ ಕರ ಕಡಾಖಂಡಿತವಾಗಿ ಹೇಳ್ತಾರೆ. ತಾವು ಕೂಡ ಅಷ್ಟೇನೆ, ಅದಕ್ಕೇನು ಮಿಗಿಲೇನಿಲ್ಲ. ನಮ್ಮ ನೋಡಿ, ಇವರು ಮೈಸೂರು ಅರಮನೆ ಪ್ಯಾಲೇಸ್ ಕೋಟೆ ಗಣಪತಿ ಅರ್ಚಕರು ಗುರುಜಿಯವರೇ, ಇವರು ಸಾಕ್ಷಾತ್ ಪಿ ಬಿ ಶ್ರೀನಿವಾಸ್ ತರ ಹಾಡ್ತಾರೆ, ನೂರಕ್ಕೆ ನೂರು ತುಂಬಾ ಚೆನ್ನಾಗಿ ಹಾಡ್ತಾರೆ. ಆಮೇಲೆ ಎಷ್ಟೋ ಟ್ರ್ಯಾಕ್ಗಳನ್ನ ನನಗೆ ಅವ್ರು ಕೊಟ್ಟಿದ್ದಾರೆ. ನಮ್ಮ ಮಂಜುಳಾ ಗುರೂಜಿಯವರು ನನಗೆ ಕೆಲವು ಟ್ರ್ಯಾಕ್ಗಳು ಬೇಕು ಅಂದಾಗ, ಬನ್ನಿ ವೆಂಕಟೇಶ್, ಯಾರು ಒಬ್ರನ್ನ ಕರ್ಕೊಂಡು ಬನ್ನಿ, ನಮ್ಮ ಕಂಪ್ಯೂಟರ್ ಆಪರೇಟರ್ ನಮ್ಗೆ ಕರ್ಕೊಂಡ್ಬಂದು ನಿಮ್ಗೆ ಏನೇನ್ ಟ್ರ್ಯಾಕ್ ಬೇಕು ತಗೊಂಡೋಗಿ ಅಂತ ಅಂತ ದೊಡ್ಡ ಉದಾರವಾದ ಮನೋಭಾವ ಇರ್ತಕ್ಕಂಥವ್ರು. ಆ ಸಂಗೀತಕ್ಕೆ, ಆ ಒಂದು ಇದಕ್ಕೆ ನಾನು ನಿಮ್ಗೆ ಋಣಿಯಾಗಿರ್ತೀನಿ ಸರ್. ಧನ್ಯವಾದಗಳು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ, ಸಾರ್ಥಕ ಆಯ್ತು ಇವತ್ತು ಈ ಕಾರ್ಯಕ್ರಮ ಮಾಡಿದ್ದಕ್ಕೆ, ತುಂಬಾ ಧನ್ಯವಾದಗಳು ಸರ್. ಈಗ ಓಡುವ ನದಿ ಸಾಗರವ ಏನಾಗಲ್ಲ, ಆರಾಮಾಗಿ ಆಡ್ತಾ. ಇನ್ನೊಂದು ಮೈಕ್ ಯಾವ್ದಾರು ಇದೆಯಾ? ಯಾವ್ದು ಆನ್, ಯಾವ್ದಾರು ಆನ್ ಮಾಡ್ಕೊಡ್ತೀರಾ? Hello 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 madam, madam ಯಾವ್ದಾರು ಒಂಚೂರು ಆನ್ ಆಗುತ್ತಾ? ಹಲೋ, ಒಂದ್ ನಿಮಿಷ ಇರಪ್ಪ, ಆನ್ ಮಾಡ್ಬೇಡ. ಆರಾಮ.